ದೇವಸ್ಥಾನ ಹತ್ತತ್ರ ಬಂದ್ವಿ. ಎಂಟ್ರೆನ್ಸ್ ಇನ್ನೇನು ಬರುತ್ತೆ, ಈ ಹತ್ರನೇ ಇದೆ. ಇಲ್ಲೆಲ್ಲ ಮೀನಿರುತ್ತೆ, ಚೆನ್ನಾಗಿರುತ್ತೆ. ಅವಾಗೆಲ್ಲ ನಾವು ಚಿಕ್ಕ ಮಕ್ಳಿದ್ದಾಗ ಇದ್ರ ಬೀಜ ಉದುರಿದ್ರೆ ಹಾಕ್ತಾ ಇದ್ವಿ, ಅದ್ರೊಳಗಡೆ ಮೀನು ತಿಂತಾ ಇತ್ತು, ಅಷ್ಟು ಚೆನ್ನಾಗಿರ್ತಿತ್ತು. ಈಗ ಎಂಟ್ರೆನ್ಸ್ ಹೋಗ್ತಾ ಇದೀವಿ.
ಇಬ್ರು ಸೇರಿ ಧರ್ಮ
ಜನ ಇದಾರಂತೆ, ಫುಲ್ಲು ಜನ ರಜಕ್ಕೆ ಬಂದಿದ್ದಾರೆ, ಮಕ್ಕಳನ್ನೆಲ್ಲ ಕರ್ಕೊಂಡು ಟ್ರಿಪ್ ಥರ ಸಖತ್ ಜನ. ಇದು ಬಿಸಿಲಿಗೆಲ್ಲ ಓಡಾಡ್ತಾರೆ ಅಲ್ವಾ, ಅದಕ್ಕೋಸ್ಕರ ಹಾಕಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ನಾವು ಹೋದ್ ಸರಿ ಮೊನ್ನೆ ಫೆಬ್ರವರಿಗೆ ಬಂದಾಗ ಈ ಥರ ಇದನ್ನೇ ಇರಲಿಲ್ಲ, ಇವಾಗ ಈ ಥರ ಮಾಡಿರೋದು, ಚೆನ್ನಾಗಿ ಮಾಡಿದ್ದಾರೆ. ಪೂಜೆ ಆವಾಗಲೇ ಸ್ಟಾರ್ಟ್ ಆಗಿದೆ. ಬೆಳಗ್ಗೆ ಮುಗಿಸ್ಕೊಂಬರೋ ನಮ್ಮ ಜೊತೆ ಬಂದವರು ಎಲ್ಲ ಪೂಜೆ ಮುಗಿಸ್ಕೊಂಡೇ ಬಂದಿರೋದು. ಆವಾಗಲೇ ಹೋದ್ರು ಅವ್ರು ಮಾತಾಡಿಸಿ ನಮ್ಮನ್ನು. ನೈಟ್ ಒಂದ್ಸರಿ ಬಂದಿದ್ರಂತೆ, ನಾವು ನೈಟ್ ಬರಲಿಲ್ಲ, ನಾವು ಅಲ್ಲಿ ಅಲ್ಲಿ ಓಡಾಡೋಕ್ಕೆ ಆಯಿತು. ಇವಾಗ ಬೆಳಗ್ಗೆ ಒಂದ್ಸರಿ ಪೂಜೆ ಮಾಡಿಸ್ಕೊಂಡು ನೈಟ್ ಒಂದ್ಸರಿ ಪೂಜೆ ಮಾಡಿಸ್ಕೊಂಡಿದ್ದಾರೆ ಅವರು. ನಾವು ಇವಾಗ ಹೋಗ್ತಾ ಇದ್ದೀವಿ. ಅವ್ರನ್ನ ಚಪ್ಪಲಿ ಬಿಟ್ಬಿಟ್ಟು ಇವಾಗ ತಾನೇ ದೇವಸ್ಥಾನದ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ
ನೋಡಿ ಇಲ್ಲಿ ಎಷ್ಟು
ನಡ್ಕೊಂಡು ಹೋಗೋದಿಕ್ಕೆ. ಇನ್ನೂರು ರೂಪಾಯಿ ಕೊಟ್ಟು ಹೋಗ್ಬೋದಾಗಿತ್ತಾ?
ಆ
ಬೇಡವಾ? ಬಂದಿರೋದೇ ಉಂಟಂತೆ, ಯಾಕೆ ನಮ್ಮ ಪಾಪನೆಲ್ಲ ಕಳ್ಕೊಳಕ್ಕೆ ಅಲ್ವಾ ಇಷ್ಟು ದೂರ ಬರೋದು, ಹಂಗಾಗಿ ನಡ್ಕೊಂಡೇ ಹೋಗೋಣ ಅನ್ಕೊಂಡಿದ್ವಿ. ಹೋದ್ ಸರಿ ಇನ್ನೂರು ಇನ್ನೂರು ಕೊಟ್ಟೆ ಹೋಗಿದ್ದು ಗೋಕುಲ್ ನಾವೆಲ್ಲ. ನಡೆಯೋದೇ ಉಂಟಂತೆ, ಅಷ್ಟು ದೂರ ನಡಿಬೇಕನ್ನೋದು ಗೊತ್ತಿರುತ್ತೆ, ನಾವು ಅಲ್ಲಿಂದ ಬಂದಿರ್ತೀವಲ್ಲ, ಹಂಗಾಗಿ ಇದೇನು ದೊಡ್ಡದಲ್ಲ ಅಂತ. ಅದೆಲ್ಲ ಇದು ಚಪ್ಪಲಿದು
ಬಿಡಲ್ಲ.
ಅಲ್ಲಿ ಇನ್ನೂರು ರೂಪಾಯಿ ಇತ್ತು.
ಹೌದಾ?
ಹ್ಞೂ, ಇಲ್ಲಿ ಬಿಡ್ಬೋದಾಗಿತ್ತು ನಾವು, ಚಪ್ಪಲಿ ಬಿಡ್ಬೋದು. ಇಲ್ಲಿ ಫ್ರೀ ನೋಡು
ಬಾ ಹೋಗ್ಲು.
ಅಮ್ಮ. ಒಂದು ರೂಪಾಯಿ ಎರಡು ರೂಪಾಯಿಗೆಲ್ಲ ಏನಮ್ಮ, ಒಂದು ರೂಪಾಯಿ ಮಾತ್ರ. ಧರ್ಮ ಅನ್ನೋದಿದೆ ನೋಡು, ಬೇರೆ ಕಡೆ ಎಲ್ಲ ಎಷ್ಟಿರುತ್ತೆ.
ಆಗ ಇಲ್ಲಿ ಹುಡ್ಕಾಡ್ತಾರ ನೋಡಿ ಜನ ಚಪ್ಪಲಿ. ಹೌದಾ?
ಹ್ಞೂ, ಹಂಗೆ ಹೋಗ್ಬೇಕು ಬಾ. ಧರ್ಮ ಧರ್ಮ ಕಾಯೋದು ಅಂದ್ರೆ ಇದೆ. ತುಂಬ ಜನ ಈಗ ಮೊದಲೆಲ್ಲ ಹಂಗೆ ಬಿಡೋರು, ತುಂಬ ಜನ ಇದ್ರೆ ಈ ಕಡೆಯಿಂದ ಬಿಡ್ತಾರೆ. ಅಲ್ಲಿದೆಲ್ಲ ಈ ಇಲ್ಲಿ ಕಾಣಿಸ್ತಿದೆಲ್ಲ ಈ ಕಡೆಯಿಂದ. ಬಿಸಿಲು ಎಷ್ಟಿದೆ ಗೊತ್ತಾ, ಇಷ್ಟು ಬೇಗನೆ
ಐಸತ್ ಅಲ್ಲಿ ಐತೆಪ್ಪ, ಕೊಡ್ತೀನಿ ಬಾ.
ಏಳು ಗಂಟೆ ಆಗಿದೆ. ಏಳು ಗಂಟೆಗೆ ಸಿಕ್ಕಾಪಟ್ಟೆ ಬಿಸಿಲು, ನಮ್ಮ ಮುಖಗಳೇ ಕಾಣಿಸ್ತಾ ಇಲ್ಲ, ಅಷ್ಟು ಬಿಸಿಲು ವಿಡಿಯೋದಲ್ಲಿ.
ಅಲ್ಲಿ ಒಳಗೆ ಐತೆ ಕೊಡ್ತೇನೆ.
ಫಸ್ಟ್ ಅವನಿಗೆ ಐಸ್ ಕೊಡ್ಸೋಣ ಪಾಪ, ನಿನ್ನೆಯಿಂದ ಕೊಡಿಸ್ತೀವಿ ಅಂತ ಯಾಮಾರ್ಸ್ತಾ ಇದೀವಿ ಫ್ರೆಂಡ್ಸ್.
ಹ್ಞೂನಮ್ಮ.
ಯಾಕಂದ್ರೆ ಅಲ್ಲೆಲ್ಲ ನಾವು ಮನೇಲಿ ಫ್ರಿಜ್ಜಲ್ಲಿ ತಿಂದ್ಬಿಡ್ತಾನೆ ಅನ್ನೋ ಭಯ, ಇಲ್ಲಿ ಸಿಕ್ಕಾಪಟ್ಟೆ ಬಿಸಿಲು ನಮಗೆ ಆಗ್ತಾ ಇಲ್ಲ, ಅದಕ್ಕೋಸ್ಕರನೇ ಕೊಡ್ಸೋಣ ಅಂತ. ಇಲ್ಲಿ ತಿನ್ಲಿ ಪಾಪ, ಮನೆಗೆ ಹೋದ್ಮೇಲೆ ತಿನ್ನಕ್ಕಾಗುತ್ತಾ? ತಿನ್ನಲ್ಲ, ಇಲ್ಲಾದ್ರೂ ತಿನ್ಲಿ.
ಅಯ್ಯ, ಇಲ್ಲಿರತನ ತಿನ್ಲಳಮ್ಮ ಅವನು. ಮನೆಗೆ ಹೋದ್ಮೇಲೆ ಇದ್ದಿದ್ದಂತೆ ಸಂಜೆ ಕೊತ್ತನ ಮೂಗ್ನ್ಯಾಗ ಬಿಟ್ಬಿಡು.
ಹ್ಞೂ ಸರಿ ಹೋಗುತ್ತೆ. ಸಿರಪ್ ತಗೊಂಬಂದಿದ್ದೀನಿ, ತಿನ್ಸೋದು ಹಾಕೋದು.
ನಾನು ಡೋಲರ್ ತಗೋ ಮಾತ್ರೆ ತಗೋಬೇಕಂದ, ಯಾಕಂದ್ರೆ ಪ್ಯಾನಿಗೆ ಮಕ್ಕೊಂಬಿಟ್ಟಿನಲ್ಲ, ಬೆಳಿಗ್ಗೆ ಯಾರೇ ಗಂಟ್ಲು ಹಿಡ್ಕೊಂಡಂಗೆ ಆತತ್ತ.
ನಾನು ತಗೋಬೇಕು, ನಾನು ತಗೊಂಡಿಲ್ಲ. ಹ್ಞೂ ಟವೆಲ್ ಎಲ್ಲ ಕಟ್ಕೊಂಡ್ ಬರಂಗಿಲ್ಲ ಅಂತ ಒಬ್ರು ಬಂದು ಟವೆಲ್ ಹಾಕೊಂಡಿದ್ದೀನಿ ಅಂತ ವಾಪಸ್ ಹೋದ್ರು. ಟವೆಲ್ ಎಲ್ಲ ಕಟ್ಕೊಂಡು ಹೋಗಂಗಿಲ್ಲ ಇಲ್ಲಿ. ಚಿಕ್ಕದು ಬ ಬರ್ಮೋಡ ಎಲ್ಲ ಹಾಕೊಂಡು ಹೋಗಂಗಿಲ್ವಂತೆ. ಬಂದು ವಾಪಸ್ ಹೋಗ್ತೀವಿ. ತುಂಬಾ ಜನ ಹಂಗೆ ಮೂವ್ ಆಗ್ತಿದ್ದಾರೆ ನೋಡಮ್ಮ, ಎಲ್ಲೂ ಸ್ಟಕ್ಕಿಲ್ಲ. ಆದ್ರೆ ಅಬೆ ಇದೆ, ಅಲ್ಲಲ್ಲಿ ಫ್ಯಾನ್ ಹಾಕಿದ್ದಾರೆ, ಆದ್ರೂ ಅಬೆ. ನಿಜ ಇದು ಪುಣ್ಯಕ್ಷೇತ್ರ ಅಂದ್ರೆ ಪುಣ್ಯಕ್ಷೇತ್ರ. ಎಲ್ಲಾನು ಒಂಥರ ಕಮ್ಮಿ. ರೂಮು ಬರ್ತೀವಲ್ಲ ಅಲ್ಲೂ ಅಷ್ಟೇ ಹೋಗ್ಬೇಕಾಗಿದ್ದು ದುಡ್ಡು ವಾಪಸ್ ಕೊಡ್ತಾರೆ ಅವರು. ಎಲ್ಲಂದ್ರಲ್ಲಿ ಬಾತ್ರೂಮ್ ಕೂಡ ಯೂಸ್ ಮಾಡ್ಕೋಬೋದು ಫ್ರೀಯಾಗಿ. ಚಪ್ಪಲಿ ಅಷ್ಟೇ ಒಂದು ರೂಪಾಯಿ. ಬೇರೆ ಟೈಮ್ ಬೇರೆ ಒಂದೊಂದು ಕಡೆ ಎಲ್ಲ ಫ್ರೀ. ಇದೆಲ್ಲ ಎಲ್ಲಿರುತ್ತೆ ಅಲ್ವಾ? ಎಷ್ಟಿದೆ ಇರಾಕಿ ತೋರಿಸ್ತೀನಿ. ಇಷ್ಟು ಹೋಗ್ಬೇಕು ನಾವು, ಇನ್ನು ಒಳಗಡೆ ಆ ಕಡೆ ಇದೆ. ಸ್ಟಾರ್ಟಿಂಗಲ್ಲಿ ಇಷ್ಟು ಹೋಗ್ಬೇಕು ನಾವು. ನೋಡಿ ನೋಡಿ, ಸ್ಟಾರ್ಟಿಂಗಲ್ಲಿ ಇಷ್ಟು ಹೋಗ್ಬೇಕು. ಇಲ್ಲಿಂದ ಹೋದ್ಮೇಲೆ ಇನ್ನೂ ಹೋಗ್ಬೇಕು ಆ ಕಡೆ. ಇನ್ನು ಇದೆ ಅಲ್ಲಿ ಗರ್ಭಗುಡಿ, ಅಲ್ಲಿ ಒಳಗಡೆ ಕಾಣಿಸ್ತಿದೆ, ಅಲ್ಲಿವರೆಗೂ ಹೋಗ್ಬೇಕು. ಏ ಬುಡ್ಡಿ ಬುಡ್ಡಿ, ಒಂದು ಪ್ಯಾಂಟ್ ಏರಿಸ್ಕೊಂಡು ಒಂದು ಪ್ಯಾಂಟ್ ಇಳಿಸ್ಕೊಂಡು ನಡಿ ನಿಧಾನ. ನಮ್ಮ ಬುಡ್ಡಿ ಖುಷಿ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಈ ಶರ್ಟಲ್ಲಿ ಚೆನ್ನಾಗಿ ಕಾಣಿಸ್ತಿದ್ದಾನೆ. ಅವನಿಗೆ ಶರ್ಟ್ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಟೀ ಶರ್ಟ್ಗಿಂತ. ಫುಲ್ ಶರ್ಟ್ ಹಾಕಿದ್ದೀನಿ, ಪ್ಯಾಂಟ್ ಒಂದು ಏರಿಸ್ಕೊಂಡಿದ್ದಾನೆ, ಒಂದು ಇಳಿಸ್ಕೊಂಡಿದ್ದಾನೆ. ಬುಡ್ಡಿ ಹಾಯ್ ಹಾಯ್. ಬಿಡ್ತಾ ಇಲ್ವಾ ದಾರಿ? ದಾರಿ ಬಿಡ್ತಾ ಇಲ್ಲ ಅವರು ಅಂತ ಹೇಳ್ತಿದ್ದಾನೆ ಅವನು. ನನ್ನ ಮಗ ಹೋದ್ ಸರಿ ಎಲ್ಲ ಹಿಡ್ಕೊಂಡು ಓಡಾಡ್ತಾ ಇದ್ವಿ, ಈ ಸರಿ ಅವನೇ ಓಡಾಡ್ತಾ ಇದ್ದಾನೆ ನಮ್ಮನ್ನ ಕೈ ಬಿಟ್ಟು. ಹಿಡ್ಕೊಂಡು ಹೋಗ್ಬೇಕು ಅನ್ನೋ ಅವಶ್ಯಕತೆನೇ ಇಲ್ಲ. ಆದ್ರೆ ಫುಲ್ಲು ರಶ್ ಇದೆ. ನಾವ್ ಎಲ್ಲಿ ಅಂದ್ರೆ ಮೇನ್ ರೋಡಿಂದ ಒಂದಿದೆ, ಒಂದು ಪಾರ್ಕಿಂಗ್ ಲಾಸ್ಟ್ ಮಾಡಿದಾರೆ, ಅಲ್ಲಿಂದ ನಡ್ಕೊಂಡು ಹೋಗ್ತಿರೋದು ಇವಾಗ. ಒಂದ್ ಗಂಟೆನೇ ಆಗ್ಬೋದು, ಒಂದೂವರೆನೇ ಆಗ್ಬೋದು ಮೋಸ್ಟ್ಲಿ ನನ್ನ ಪ್ರಕಾರ. ಖುಷಿ ಆಯ್ತಾ ಬಂದು? ಆ ನಮ್ಮಮ್ಮಂಗೆ ಬಲೆ ಖುಷಿ ಇಲ್ಲಿ ಬರಕ್ಕೆ. ಬಲೆ ಅಂದ್ರೆ ಬಲೆ ಇಷ್ಟ. ಎಲ್ಲಿಗಿಲ್ಲ ಧರ್ಮಸ್ಥಳ ಅಂದ್ರೆ ಬೇರೆ ಕಡೆ ಎಲ್ಗ್ ಹೋಗೋಣ ಅಂದ್ರೆ ಬೇಡ ಅಂದ್ರೂ ಧರ್ಮಸ್ಥಳ ಹೋಗೋಣ ಅಂದ್ರೆ ಫಸ್ಟ್ ರೆಡಿ ಆಗಿರ್ತಾರೆ ನಮ್ಮಮ್ಮ. ಅಲ್ವೇನಮ್ಮ? ಧರ್ಮಸ್ಥಳ ಹೋಗೋಣ ಅಂದ್ರೆ ಫಸ್ಟ್ ರೆಡಿ ಆಗಿರ್ತೀಯ ತಾನೆ? ಹಿಡಿತಾ ಇಲ್ಲಲ್ಲ ಫ್ರೆಂಡ್ಸ್, ಆಟ ಹಿಡಿತಾ ಇಲ್ಲ ಹೆಂಗೋನೋ ಸುಮ್ಮನೆ ಇದ್ದಾನೆ. ನೀರಕ್ಕೆ ಆಗಿದೆ ಅಂತೆ, ಬಾಯ ನೀರು ನೀರು ಅಂತ ಇದ್ದಾನೆ. ಅಲ್ಲೆಲ್ಲಾದ್ರೂ ತಗೋಬೇಕಷ್ಟೇನೆ. ಆಯ್ ಮಾಡು ಮಮ್ಮ ಕೊಡು ಒಂದು, ಇನ್ನೊಂದು. ಸಾಕು ಸಾಕು ಸಾಕ ಸಾಕು ಸಾಕು ಸಾಕು. ಅಯ್ಯೋ, ಇಲ್ಲಿ ಕುತ್ಕೊಂಡಿದೀವಿ ಗೇಟಲ್ಲಿ, ಅಂದ್ರೆ ಒಳಗಡೆ ಒಂದ್ ನಾಲ್ಕೈದು ಲೈನು ಫುಲ್ ಕುಂದ್ರಿಸಿದ್ದಾರೆ ಬಾಗ್ಲಾಕ್ಬಿಟ್ಟು. ಮಮ್ಮ ಕೊಡು, ಮಮ್ಮ
ಬಾಯ್ ಬಾಯ್ ಮಾಡು, ಬಾಯ್ ಮಾಡು.
ಅಲ್ಲಿ ನೋಡು, ಆಯ್ ಮಾಡು. ಹಾ, ಆಯ್.
ಫ್ರೆಂಡ್ಸ್, ಪೂಜಾನೂ ಆಯಿತು, ಊಟನೂ ಆಯಿತು. ನೋಡಿ, ಗೋಕುಲ್ ಐಸ್ ಕ್ರೀಮ್ ಕೊಡಿಸಿ ನೆಕ್ಕೊಂಡು ಬರ್ತಾ ಇದ್ದಾನೆ ಬಟ್ಟೆ ಬಿಚ್ಕೊಂಡು. ಅಷ್ಟೊಂದು ಬಿಸಿಲು ಆಗ್ತಾ ಇಲ್ಲ ಇಲ್ಲಿ. ನೆರಳಲ್ಲಿ ಹೋಗ್ತಾ ಇದೀವಿ, ತುಂಬ ಬಿಸಿಲು, ಮಳೆ ಇಲ್ಲ ಏನಿಲ್ಲ. ನಾವು ನಿನ್ನೆ ಬರಬೇಕಾಗಿದ್ರೆ ಎರಡು ಹನಿ ಆ ಎರಡು ಹನಿ ಬಿತ್ತು, ಆಮೇಲೆ ಮಳೆನೂ ಇಲ್ಲ, ಎಂಥದ್ದು ಇಲ್ಲ. ತುಂಬ ರಶ್ ಇದೆ. ನಮ್ದು ಹೆಂಗೋ ಬೆಳಗ್ಗೆ ಬೇಗ ಬಂದು ಪೂಜೆ ಮಾಡ್ಕೊಂಡು ಸರಿ ಹೋಯ್ತು. ಸಖತ್ತು ಜನ, ಹ್ಞೂ ಸಖತ್ತು ಜನ, ಸಖತ್ತು ಜನ ಫ್ರೆಂಡ್ಸ್ ಇಲ್ಲೆಲ್ಲ.
ಇನ್ನ ನಿಂತೈತೆ.
ಬೆವ್ತು ನೀರಲ್ಲಿ ನೀರಾಗಿ ಹೋದ್ವಿ, ಬಿಸಿಲು ಜಾಸ್ತಿ. ಇಲ್ಲಿ ಬಂದು ಪಾರ್ಕ್ ಹತ್ರ ಕುತ್ಕೊಂಡಿದೀವಿ ಸ್ವಲ್ಪ ಹೊತ್ತು. ಸಿಕ್ಕಾಪಟ್ಟೆ ಜನ, ಸಿಕ್ಕಾಪಟ್ಟೆ ಬಿಸಿಲು ಫ್ರೆಂಡ್ಸ್, ಮಳೆನೇ ಇಲ್ಲ. ಎಷ್ಟು ಜನ ಪಾಪ ಬಂದು ಬಂದು ನೆರಳಲ್ಲಿ ಕುತ್ಕೊಂಡಿದ್ದಾರೆ. ಅಲ್ಲಿ ಕುತ್ಕೊಳ್ಳೋಣ ಅನ್ಕೊಂಡ್ವಿ ಮುಂದೆ ದೇವಸ್ಥಾನ ಮುಂದೆನೆ. ಅಲ್ಲಿ ಅದೇ ಇಲ್ಲಿ ನೋಡಿ ಕಾಣಿಸ್ತಿದೆನಾ, ಆ ಎದುರುಗಡೆ ಕಾಣಿಸ್ತಿದೆ, ಅಲ್ಲಿ ಕುತ್ಕೊಳ್ಳೋಣ ಅನ್ಕೊಂಡ್ವಿ. ಅಲ್ಲೇನು ಗೊತ್ತಾ, ತುಂಬ ಜನ ಇದ್ರಲ್ವಾ, ಪಾಪ ಕುತ್ಕೊಳ್ಳಿ ಅಲ್ಲಿ ಎಲ್ಲಿದೆ ಜಾಗ ಅನ್ಕೊಂಡು ಬಂದು ಇಲ್ಲಿ ಪಾರ್ಕಲ್ಲಿ ಕುತ್ಕೊಂಡಿದ್ದೀವಿ. ಸಂಜೆ ಆದ್ಮೇಲೆ ವಿಡಿಯೋ ಮಾಡ್ಕೊಂಡ್ರೆ ಆಯ್ತು ಅಂತ ಸುಮ್ಮನೆ ಕುತ್ಕೊಂಡಿರೋದು ಅಷ್ಟೇ. ಗೋಕುಲ್ ಓಡೋಡ್ ಹೋಗ್ತಾನೆ ಪಾರ್ಕಲ್ಲೆಲ್ಲ.
ಗೋಕು ಗೋಕು.
ಸಿಕ್ಕಾಪಟ್ಟೆ ಬಿಸಿಲು. ನಾವೇನೋ ಮಳೆ ಇರುತ್ತೆ ಈ ಕಡೆ ಅನ್ಕೊಂಡಿದ್ವಿ, ಮಳೆನೇ ಇಲ್ಲ. ಫಸ್ಟು ರೂಮ್ಗೆ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ಇವನಿಗೆ ಇಲ್ಲಿ ಹಬ್ಬ ಆಗ್ಬಿಟ್ಟಿದೆ, ಇಲ್ಲೇ ಬಿಟ್ಟರು ಏನೂ ಇದು ಮಾಡಲ್ಲ, ಅಷ್ಟು ಖುಷಿಯಾಗಿರ್ತಾನೆ ಅವನು, ಅಷ್ಟು ಖುಷಿಯಾಗಿದ್ದಾನೆ ಇವಾಗ ಸದ್ಯಕ್ಕೆ.